Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೊಂದು ವಿಷಯದ ಬಗ್ಗೆ ನಿಮ್ಗೆ ತಿಳಿಸ್ಬೇಕಾಗಿತ್ತು, ಹಾಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ವಿಷಯ ಏನಪ್ಪ ಅಂದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಕೆಲವು ಯೂಟ್ಯೂಬನ್ನ ನೋಡ್ತಾ ಇದ್ದೆ ನಾನು. ಅದರಲ್ಲಿ ಇವ್ರದ್ದು ಒಬ್ರದ್ದು, ಅದು ಯಾರು ಅಂದರೆ ಸ್ವಾತಿ ಗೌಡ. ಸ್ವಾತಿ ಗೌಡ ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ. ಹಾಗೆಯೇ ಅವ್ರದ್ದು ಅವ್ರ ಅಮ್ಮಂದು ನೋಡ್ತಾ ಇದ್ದೆ ನಾನು, ಸೋನು ಗೌಡ ಮನೆ ಅಂತ ಹೇಳ್ಕೊಂಡು. ಮೊನ್ನೆ ಮೊನ್ನೆ ಸಹ ಅವ್ರದ್ದು ಯೂಟ್ಯೂಬ್ನ ನೋಡಿದ್ದೀನಿ, ಸ್ವಾತಿ ಗೌಡ ಅವ್ರದ್ದು. ಅವರಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಆಮೇಲೆ ಅವ್ರ ತಮ್ಮ ತಮ್ಮನ ಹೆಂಡತಿ ಅವ್ರು ಬರೋದು ಎಲ್ಲನೂ ನೋಡಿದ್ದೀನಿ. ನಿನ್ನೆ ಬೆಳಿಗ್ಗೆ ಯೂಟ್ಯೂಬ್ ಆನ್ ಮಾಡಿದ ತಕ್ಷಣವೇ ಅವರಮ್ಮ ಇಲ್ಲ ಅಂದ್ಕೊಂಡು ಅವರಮ್ಮ ಇಲ್ಲ ಅಂತ ಪೋಸ್ಟಲ್ಲೇ ಹಾಕಿದರು. ನೋಡಿ ತುಂಬ ಬೇಜಾರಾಯಿತು ನಂಗೆ. ನೋಡಿ ತುಂಬ ಬೇಜಾರಾಯಿತು. ಆಮೇಲೆ ನಿನ್ನೆ ಸಾಯಂಕಾಲ ಸ್ವಾತಿಗೌಡ ಪೋಸ್ಟಲ್ಲಿ ಹಾಕಿದರು, ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರುದ್ರ ಭೂಮಿಯಲ್ಲಿ, ಬನಶಂಕರಿ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಾಯಿದ್ದೀವಿ ಅಂತ ಪೋಸ್ಟಲ್ಲಿ ಹಾಕಿದ್ರು. ತುಂಬ ಬೇಜಾರಾಯಿತು ನನಗೆ ನೋಡಿ. ಈಗಲೂ ನಮ್ಗೆ ಏನು ಈ ಥರ ಆಗಬಾರ್ದಿತ್ತು. ಏನು ಮಾಡೋದು, ದೇವರು ಒಳ್ಳೆಯವ್ರಿಗೆ ಈ ಥರ ಮಾಡ್ತಾರೆ. ಆ ಅಕ್ಕವ್ರದ್ದು ನಾನು ಸುಮಾರು ವೀಡಿಯೋಗಳು ನೋಡ್ತಾ ಇದ್ದೆ. ಸ್ವಾತಿಗೌಡ ಅವ್ರ ಅವ್ರ ಅಮ್ಮನ ಮನೇಲಿ ಹೋಗಿ ಮಾಡೋ ವೀಡಿಯೋನೆಲ್ಲ ನಾನು ಒಂದಲ್ಲ ಎರಡಲ್ಲ ಮೂರು ನಾಲ್ಕು ಸಲ ನೋಡೋನು ನಾನು. ಆ ಅಕ್ಕ ತುಂಬ ಒಳ್ಳೆಯವರು, ಅವ್ರ ಮುಖದಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆಯವರು ಅಂತ. ಈಗ ಅವರು ಇಲ್ಲ ಅಂದರೆ ನಮಗೆ ಎಷ್ಟೊಂದು ದುಃಖ ಆಗುತ್ತೆ. ಅವ್ರ ಅವ್ರ ಮಗಳು ಸ್ವಾತಿಗೌಡ, ಅವರು ತಂದೆ ಎಷ್ಟು ದುಃಖ ಆಗಬೇಕು, ಅವ್ರು ಎಷ್ಟು ಅವ್ರ ಮನಸ್ಸಿಗೆ ಎಷ್ಟು ನೋವಾಗಬೇಕಲ್ವ. ನಾವು ವೀಡಿಯೋ ನೋಡು ನೋಡ್ತಿದ್ದವ್ರು ನಮಗೆ ಇಷ್ಟು ನೋವಾಗ್ತಿರ್ಬೇಕಾರೆ ಅವ್ರ ಜೊತೇಲಿದ್ದವ್ರು ಫ್ರೆಂಡ್ಸ್ ಅವ್ರ ಫ್ಯಾಮ್ಲಿ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ನಾನಿಂತ ಅವ್ರದ್ದು ಒಂದು ವೀಡಿಯೋನು ನಾನು ಬಿಡದೆ ನೋಡ್ತಾ ಇದ್ದೆ, ಸ್ವಾತಿಗೌಡಂದಾಗಲಿ ಸ್ವಾತಿಗೌಡ ಅವರ ಅಮ್ಮಂದಾಗಲಿ.
ಅವನ ಫ್ಯಾಮ್ಲಿ ನೋಡೋಕ್ಕೆ ಒಂಥರ ಖುಷಿ ಆಯ್ತಾಯಿತ್ತು. ಇತ್ತೀಚೆಗೆ ಸಹ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಕೊಂಡು ಹಾಸ್ಪಿಟ್ಲಿಗೆಲ್ಲ ಸೇರಿಸಿರುವಾಗಲೂ ಅಷ್ಟೇ ನೋಡಿ ನಮಗೆ ತುಂಬ ಬೇಜಾರಾಗ್ತಾಯಿತ್ತು. ಇವಾಗ ನೋಡಿ ಅವ್ರು ಇಲ್ಲ ಅಂತ ಸುದ್ದಿ ಬಂದಿದೆ. ಏನು ಹೇಳೋದು ಅಂತ ಗೊತ್ತಾಯ್ತಾ ಇಲ್ಲ. ನಮ್ಗೆ ಹೇಳಕ್ ನಮ್ಗೆ ಹೇಳೋಕ್ಕಾಗೋದು ಒಂದೇ, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಹಾಗೂ ಅವ್ರ ಫ್ಯಾಮಿಲಿಗಳಿಗೆ ದುಃಖ ಮರೆಯಂಥ ಶಕ್ತಿ ಕೊಡಲಿ ಭಗವಂತ ಅಂತ ಕೇಳ್ಕೊಳ್ತೀನಿ.